ನಮಸ್ಕಾರ, ನಿನಗಾಗಿ ಹೊಸ ಅಧ್ಯಾಯ. ಶ್ರೀಮಂತಿಕೆನೇ ತುಂಬಿರೋ ಕಾಡಿನಲ್ಲಿ ಒಡೆಯ ಇಲ್ಲ ಅಂದರೆ ಇವಾಗ ಜೀವನವ್ರ ಅಪ್ಪ ಇಲ್ಲ, ಸೊ ಹಾಗಾಗಿ ಒಡೆಯ ಇಲ್ಲ. ಇನ್ನು ಕಣ್ಣೀರು ಹಾಕೋ ಜಿಂಕೆ ಮರಿಗಳು, ಕಣ್ಣೀರು ಹಾಕೋ ಜಿಂಕೆ ಮರಿಗಳು ಅಂದರೆ ಜೀವನ್ ಚಿಕ್ಕಪ್ಪ ಮತ್ತು ಜೀವನ್ ಅಮ್ಮ ಮತ್ತು ಜೀವನ್ ತಂಗಿ. ತಂಗಿ ಅಂದರೆ ಚಿಕ್ಕಪ್ಪನ ಮಗಳು. ಇನ್ನು ಈ ದಾರಿಯಲ್ಲಿ ತೋಳಗಳು ತೋಳಗಳು ಒಂದು ಅವ್ರ ತಮ್ಮ ರಾಣ, ಅವರ ಚಿಕ್ಕಮ್ಮನವರು ನೋಡಿ, ಚಿಕ್ಕಮ್ಮನವರು ಇಬ್ಬರು ಚಿಕ್ಕಮ್ಮನವರು ಮತ್ತು ಅವರ ತಮ್ಮ ಕಪಿಲ. ಇವರೆಲ್ಲ ಇನ್ನು ಇವ ಜೀವನ್ ದಾರೀಲಿ ತೋಳಗಳು. ಇನ್ನು ಇವು ಬೀಗೋರ್ ಕಾ ಬಾಯಿಗೆ ಬೀಗ ಹಾಕಬೇಕು ಅಂತಂದರೆ ಯುವರಾಜ ಬರಲೇಬೇಕು. ಬೀಗೋರು ಅಂದರೆ ಇನ್ನು ಅವ್ರ ಚಿಕ್ಕಮ್ಮ ಮತ್ತು ತಮ್ಮನವರು, ಅವ್ರ ಬಾಯಿಗೆ ಬೀಗ ಹಾಕಬೇಕು ಅಂದರೆ ಇನ್ನು ಜೀವ ಬರಲೇಬೇಕು. ಜೀವ ಯುವರಾಜ ಜೀವ ಅಂದರೆ ಸಂಜೀವ್ ರಾಘವ್ ಚಂದ್ರ. ಇನ್ನು ಜೀವ ಎಂಟ್ರಿ ಆಯಿತು, ಯುವರಾಜ ಬಂದಾಯಿತು. ಯುವರಾಜ ಬಂದಮೇಲೆ ಇನ್ನು ಕಾಡಿನ ದಿಕ್ಕನ್ನೆಲ್ಲ ಬದಲಾಯಿಸಬೇಕು ಅಂದರೆ ಯುವರಾಣಿ ಕೂಡ ಇರಲೇಬೇಕು. ಯುವರಾಣಿ ಇನ್ನೇನು ರಚನಾ ರಚನಾ ಕೂಡ ಎಂಟ್ರಿ ಆಗಿದ್ದಾರೆ. ಇನ್ನು ರಚ ಜೀವ ಶಪಥ ಮಾಡ್ತಿದ್ದಾನೆ, ಇನ್ನು ಪ್ರಪಂಚನೇ ಎದುರು ಬಂದ್ರೂ ನಾನು ನಿಮ್ಗೆ ಕೊಟ್ಟಿರೋ ಮಾತನ್ನು ಈಡೇರಿಸೇ ಈಡೇರಿಸ್ತೀನಿ, ನಿಮ್ಮ ಆಸೆ ಏನಿದೆಯೋ ಅದನ್ನೇ ಈಡೇರಿಸ್ತೀನಿ ಅಂತ. ಆವಾಗ ರಚನಾ ಕೂಡ ನಾನು ನಾವು ನಾನು ಅಲ್ಲ ನಾವು ಇದ್ದೀವಿ ಅಂತ ಹೇಳಿ ಶಪಥ ಮಾಡ್ತಿದ್ದಾರೆ. ಇನ್ಮೇಲೆ ಹೊಸ ಅಧ್ಯಾಯ, ಹೊಸ ಪ್ರಪಂಚ, ಹೊಸ ಸವಾಲು ಎಲ್ಲನೂ ಸ್ಟಾರ್ಟ್ ಆಗ್ತಿದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೊಸ ಪ್ರಪಂಚದಲ್ಲಿ ಹೇಗೆ ಹೇಗೆ ಹೊಸ ಸವಾಲು ಸ್ವೀಕರಿಸ್ತಾರೆ ಅಂತ ನೋಡೋಣ.